ನೀವು ಕರಾವಳಿಯಿಂದ ಬಂದವರು, ಸಮುದ್ರ ದಂಡೆಯಿಂದ ಬಂದವರು, ಓದ್ಕೊಂಡವರು. ಆದರೆ ನೀವು ಇಲ್ಲಿಗೆ ಬಯಲುಸೀಮೆಗೆ ಬಂದ್ರಿ, ಬರ್ಲಿಕ್ಕೆ ಕಾರಣ ಏನು ಸರ್?
ನಾನು ಬಯಲುಸೀಮೆಗೆ ಬರಬೇಕು ಅಂತ ಬಂದಿದ್ದಲ್ಲ, ಬಂದೆ. ಆದರೆ ಬಂದ ಮೇಲೆ ನನಗೆ ಬಂದಿದ್ದು ಒಳ್ಳೆಯದಾಯಿತು ಅಂತ ಅನಿಸ್ತು. ಜನರ ಜೊತೆಗೆ ಇಲ್ಲಿ ಕೆಲಸ ಮಾಡ್ತಾ ನಾನು ನನ್ನನ್ನು ಡಿಸ್ಕವರ್ ಮಾಡಿಕೊಂಡೆ.
ಹಾಂ ಹಾಂ ಹಾಂ
ನಾವು ನಮ್ಮ ಶಕ್ತಿ ಏನು ಅಂತ ಭಾಳ ಸಲ ನಮಗೆ ಗೊತ್ತಿರೋದಿಲ್ಲ. ಓದ್ತಾ ಮಾಡ್ತಾ ನಾನು ಹುಷಾರಿದ್ದೆ ಓದಿಯಲ್ಲಿ, ಅದಷ್ಟೇ ಗೊತ್ತಿತ್ತು ನನಗೆ. ನಾನು ಬುದ್ಧಿವಂತ, ಬುದ್ಧಿವಂತಿಕೆ ನಾನು ಈಗ ಹೇಳುವುದಿದೆ, ನಮ್ಮ ದೇಶ ತೊಂದರೆಯಲ್ಲಿದ್ದರೆ ಬುದ್ಧಿವಂತಿಕೆ ಕಡಿಮೆಯಾಗಿ ಅಲ್ಲ ಅಂತ, ಹೃದಯವಂತಿಕೆಯ ಕೊರತೆ ಇದೆ ಅಂತ ಅನ್ನೋದು ನನಗೆ ಗೊತ್ತಾಯಿತು.
ಹಾಂ ಹಾಂ ಕೊರತೆ, ಕೊರತೆ, ಅದೇ ದೇವನೂರು ಮಹಾದೇವರು ಒಂದು ಮಾತು ಹೇಳ್ತಾರೆ, ಈ ದೇಶದಲ್ಲಿ ಮಿದುಳಿಗೂ ಮತ್ತು ಹೃದಯಕ್ಕೂ ಸಂಪರ್ಕ ಕಡಿತಗೊಂಡವರ ಸಂಖ್ಯೆ ಜಾಸ್ತಿ ಇರೋದ್ರಿಂದಲೇ ಈ ದೇಶದ ಸ್ಥಿತಿ ಈ ಥರ ಇದೆ ಅಂತ.
ಹೌದೇ? ಹೌದೇ. ಹೃದಯ ವಿಚಾರ ಯೋಚನೆ ಮಾಡು, ಹೃದಯವನ್ನು ಕೇಳು ಅಂತ ಹೇಳ್ತೀವಿ ನಾವು. ಆ ಹೃದಯವನ್ನು ಕೇಳಿ ಮಾಡು ಅಂತೇಳಿ. ಇಲ್ಲಿ ಬಂದ ಮೇಲೆ ನನ್ನ ಹೃದಯವಂತಿಕೆ ಜಾಸ್ತಿ ಆಯಿತು ಅಂತನ್ನೋದು ನನ್ನ ಅನುಭವ. ಯಾಕೆ ನಾನು ಆಗಲೇ ಹೇಳಿದಲ್ಲ, ಈ ಪ್ರದೇಶದ ಶಕ್ತಿ ಬುದ್ಧಿ ಅಲ್ಲ, ಈ ಪ್ರದೇಶದ ಶಕ್ತಿ ಹೃದಯ. ಆ ಹೃದಯ ಕೇಂದ್ರಿತವಾದಂಥ ಒಂದು ಸಮಾಜ ಇಲ್ಲಿದೆ. ಇವರನ್ನು ಒಳ್ಳೆಯದಕ್ಕೂ ಹುರಿದುಂಬಿಸ್ಬೋದು, ಏನಾದರೂ ಬರ ಅಂತ ಹೇಳಿ ಬೇರೆಯದಕ್ಕೂ ಹುರಿದುಂಬಿಸ್ಲಿಕ್ಕೆ ಸಾಧ್ಯ ಇದೆ. ನನಗೆ ನನ್ನ ಶಕ್ತಿ ಗೊತ್ತಾಗಿದ್ದು ಅಂತಂದರೆ, ನಾನು ಡೀಸೆಂಟಾಗಿ ಹಾಡಬಲ್ಲೆ, ಜನರ ಜೊತೆಗೆ ಹಾಡ್ತಿದ್ವಿ. ಏನೇ ಆ ಹಾಡಿನ ಮೂಲಕ ಏನೇನೋ ವಿಚಾರಗಳನ್ನು ನಾವು ಹೇಳಲಿಕ್ಕಾಗ್ತಿತ್ತು. ಹಾಡು ಕೇಳಿ ಒಟ್ಟಿಗೆ ಹಾಡೋದು, ನಾನು ಹಾಡೋದಲ್ಲ, ಒಟ್ಟಿಗೆ ಹಾಡುವ ಕೆಲಸ. ಹಾಗೆ ಮಾಡಾದ್ಕೊಳ್ಳೆ ಜನರ ಭಾವನೆಯಲ್ಲಿ ಒಂಥರದ ಆರ್ದ್ರತೆ ಬರುವುದನ್ನು ನಾನು ಗಮನಿಸ್ತಿದ್ದೆ. ಹಾಗಾಗಿ ನನ್ನ ಶಕ್ತಿ ಜನಸಂಘಟನೆಯಲ್ಲಿದೆ ಅಂತ ನನಗೆ ಗೊತ್ತಾಯಿತು.
ಸರ್, ಹಾಡಿನ ಒಂದು ತುಣುಕು ಹೇಳಿ ಸರ್.
ನಾವು ಎರಡು ಮೂರು ಹಾಡನ್ನು ಬಹಳ ಪದೇ ಪದೇ ಹಾಡ್ತಿದ್ವಿ. ಒಂದು, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಇದು ಒಂದು ಹಾಡು ಜಿ.ಎಚ್.
ಶಿವರುದ್ರಪ್ಪನವರು ಬರ್ದಿರೋದು.
ಆಮೇಲೆ ಅದರ ಸಂಘಗೀತೆ, ಸಂಘ ಅಂದರೆ ಸ್ವಸಹಾಯ ಸಂಘಗಳಲ್ಲಿ ಪ್ರತಿ ಸಭೆಯಲ್ಲಿ ಮೊದಲು ಹಾಡ್ಕೊಳ್ಳಿಕ್ಕೆ, ನಮ್ಮೆದೆಯ ನೆಮ್ಮದಿಯ ಸೌರಭ ಹೊಮ್ಮಲಿ ಜಗದುದ್ದಕ್ಕೆ, ಹೆಮ್ಮೆಯಳಿದ ಸುರಮ್ಯ ಸಮತೆಯ ಒಮ್ಮನದ ಹೊಂದಾಣಿಕೆ. ಇದು ಸಂಘದ ಉದ್ದ ಇದೆ. ಆಮೇಲೆ ನಮ್ಮ ಸ್ವಾಭಿಮಾನವನ್ನು ಜಾಗೃತ ಮಾಡಿಕೊಳ್ಬೇಕು ಅಂತ ಕಾರಣಕ್ಕೆ ನಾನೇ ಬರೆದ ಹಾಡು.
ಎರರನಾಶ್ರಯಿಸದಿಹ ಕರವಡ್ಡಿ ಬೇಡದಿಹ ಸ್ವಾವಲಂಬನೆ ನಮ್ಮ ಧ್ಯೇಯ, ಎಲ್ಲರೊಂದಾಗಿರುವ ತಾರತಮ್ಯವು ಅಳಿದ ಎಲ್ಲರೂ ಸಮವೆಂಬ ಭಾವ. ಹೀಗೆ ಹೋಗ್ತದೆ.
ಹಂಗೆ ಹೋಗ್ತದೆ. ಸೊ ಈ ರೀತಿ ಒಂದು ಸಾಮೂಹಿಕವ ಜೊತೆಗೆ ಹಾಡಿ ಜನರನ್ನ ತಲುಪುವಂತ ಕೆಲಸವನ್ನ ಮಾಡ್ತಾ ಇದ್ರಿ.
ಆ ಹಾಡ್ತಿದ್ದೆ, ಮಾಡ್ತಿದ್ದೆ. ಬಟ್ ನೀವು ಹಾಡಿದ ಮೇಲೆ ಅವರ ಮನಸ್ಸು ಹಸಿಗೋಡೆ ಅಂತಾರೆ, ಹಾಗೆ ಸಿದ್ಧ ಆಗ್ತಾ ಇತ್ತು.
ಹೌದೌದು.
ನಾನು ಏನ್ ಮಾತಾಡಿದ್ರು ಅದನ್ನು ತುಂಬಾ ಚೆನ್ನಾಗಿ
ರಿಸೀವ್ ಮಾಡ್ತಾರೆ. ರಿಸೀವ್
ಗ್ರಹಿಸ್ಕೊಳ್ತಿದ್ರು. ಅದು ತುಂಬಾ ಕಣ್ಣೀರಾಗ್ತಿದ್ರು ಹೆಣ್ಮಕ್ಳೆಲ್ಲಂತೂ, ದಳ ದಳ ಸಂತೋಷದ ಕಣ್ಣೀರು. ಹಾಡು ಹೇಳುವಾಗ ಅದರ ಭಾವದ ಜೊತೆಗಿದ್ದಾಗ ಸಹಜವಾಗಿ ಎಂಥ ವೈಚಾರಿಕರಿಗೂ ಆ ಹೃದಯ ಆರ್ದ್ರ ಆಗ್ತದೆ, ಆವಾಗ ಕಣ್ಣೀರು ಬರ್ತದೆ. ಅದು ಅವರು ಅನುಭವಿಸ್ತಾ ಇದ್ರು. ಹಾಗೆ ಅದನ್ನು ನಾವು ಬಳಸ್ಕೊಂಡು ತುಂಬಾ, ಅಂದ್ರೆ ಬಳಸ್ಕೊಳ್ಳೋದು ಅಂತ ಅನ್ನೋದನ್ನ ನಾನು
ಪಾಸಿಟಿವ್.
ನೆಗೆಟಿವ್ ಆಗೂ ಬಳಸ್ಕೊಳ್ಬೋದು.
ಹೌದೌದೌದೌದು, ಬಳಸ್ಕೊಳ್ತಾರೆ.
ಅದನ್ನು ಮಾಡ್ತಿದ್ದೆ ನಾನು. ಬಹಳ ಚೆನ್ನಾಗಿ ನಮ್ಮ ಕಾರ್ಯಕರ್ತರು, ಹಳ್ಳಿಯಲ್ಲಿ ಉಳ್ಕೊಳ್ಳುವ ಕಾರ್ಯಕರ್ತರು ಎಷ್ಟು ಹೊಗಳಿದ್ರು ಕಡಿಮೆ. BSc forestry, BSc agri, home science, MSc, MSW ಇತ್ಯಾದಿಗಳನ್ನೆಲ್ಲ ಮಾಡಿಕೊಂಡು ಹುಡುಗರು ಹುಡುಗಿಯರು ಹಳ್ಳಿಯ ಕಷ್ಟವನ್ನ ಲೆಕ್ಕಿಸದೆ ಅಲ್ಲಿ ಉಳ್ಕೊಂಡು ನಾವು ಮಾಡಬೇಕು ಅಂತ ಮಾಡಿದ್ರಲ್ಲ, ಬಹಳ ದೊಡ್ಡ ಚಳವಳಿ ಆಯಿತು.
ಸರ್, ಈಗ ನೀವು ಹಳ್ಳಿಗಳಲ್ಲಿ ಎಲ್ಲ ಹೋದಾಗೆಲ್ಲ ನೀವು ಹೆಚ್ಚೆಚ್ಚು ಮಹಿಳೆಯರ ಉದಾಹರಣೆಗಳನ್ನು ಕೊಟ್ಟಿದ್ರಿ. ನಮ್ರತ ಇಲ್ಲಿ ಬರ್ತಾ ಇತ್ತು, ಅದಕ್ಕೆ ನಾವು ಅಲ್ಲಿ ಇರಲಿಲ್ಲ ಅಂತ ಒಂದು ಮಾತು ಹೇಳಿದ್ರಿ ನೀವು, ಆ ಮಹಿಳೆಯರ ಬಗ್ಗೆ ಹೇಳಿದ್ರಿ. ಸರ್, ಈಗ ನೀವು ಈ ಥರ ಕೆಲಸ ಮಾಡ್ತಿರುವಾಗ ಹೆಚ್ಚಾಗಿ ಈ ಥರ ಕೆಲಸ ಮಾಡ್ತಿರುವ ಮಹಿಳೆಯರಿಗೆ ಪೌಷ್ಟಿಕಾಂಶದ ಕೊರತೆ ಇರುತ್ತೆ. ಇದನ್ನ ಜಾಗೃತಿಗೊಳಿಸುವ ಏನಾದ್ರು ಕೆಲಸ ಮಾಡಿದ್ರೆ ಸರ್ ತಾವು?
ಮಾಡಿದ್ದೀವಿ. ಮುಖ್ಯವಾಗಿ ಮಹಿಳೆಯರಲ್ಲಿ ಹೆಮೋಗ್ಲೋಬಿನ್ ಕೊರತೆ, ಅನಿಮಿಯಾ, ಪುರುಷರಲ್ಲೂ ಇದೆ ಇದು, ಮಹಿಳೆಯರಲ್ಲಿ ಹೆಚ್ಚಿದೆ. ನಾವು ಒಂದು ಕೆಲಸ ಮಾಡಿದ್ವಿ, ಅದರಲ್ಲಿ ಪುಸ್ತಕದಲ್ಲಿ ಕಾಣಿಸಿದ್ದೀನಿ. ಐರನ್ ಎನ್ರಿಚ್ಡ್ ಉಪ್ಪು ಬರ್ತದೆ, ಐರನ್ ಸೇರಿಸಿದ ಉಪ್ಪನ್ನು ಚೆನ್ನೈಯಿಂದ ತರಿಸಿ ನಾವು ನಮ್ಮ ಸ್ವಸಹಾಯ ಸಂಘದವರಿಗೆ ಕೊಟ್ಟು, ನೀವು ಇದನ್ನು ಬಳಸಿ ಅಂತೇಳಿ ಅವ್ರು ಮಾರಾಟ ಮಾಡ್ತಿದ್ರು ಅದನ್ನು.
ಬಳಸಿ.
ಮತ್ತೆ ಬಂದಿದ್ದನ್ನು ಮತ್ತೆ ಉಪ್ಪು ತರಿಸ್ಕೊಂಡು ಅದೇ ಉಪ್ಪನ್ನು ಬಳಸ್ತಿದ್ರು. ಅನಿಮಿಯಾ ಕಡಿಮೆ ಆಗಿತ್ತು. ಓನ್ಲಿ ಒಂದೇ ಬೇಸರ ನನಗೆ ಅಂತಂದ್ರೆ, ಅದನ್ನು ಬರೆದಿದ್ದೇನೆ. ಇದು ಮೇನ್ ಸ್ಟ್ರೀಮ್ ಒಂದು ಇದರಲ್ಲಿ ಬರಬೇಕು, ಉಪ್ಪು ಸಿಕ್ಕುವಾಗ ಆಗಬೇಕು. ಮತ್ತೆ ಪ್ರತಿ ಸಲ ಚೆನ್ನೈದಿಂದ ತರಿಸ್ಕೊಳ್ಳುವಂತ ಪ್ರಮೇಯ ಇರಬಾರದು. ಅಕ್ಕಿಯಲ್ಲಿ ಐರನ್ ಸೇರಿಸುವುದನ್ನು ಈಗ ಮಾತಾಡ್ತಾ ಇದ್ದಾರೆ. ಉಪ್ಪಿನಲ್ಲಿ ಸೇರಿಸಿದ್ದನ್ನು ನಾವು ಪ್ರಯತ್ನ ಮಾಡಿದ್ವಿ, ಅದರಿಂದ ಪ್ರಯೋಜನ ಆಯಿತು. ಅದಕ್ಕಿಂತ ಮುಖ್ಯವಾದದ್ದು ಕಿಚನ್ ಗಾರ್ಡನ್ ತುಂಬ ಸಾವಿರಾರು ಜನ ನಮ್ಮಲ್ಲಿ ಅದು ಮಲೆನಾಡು ಕರಾವಳಿಯಲ್ಲಿ ಇದ್ದಂಗೆ ಕಿಚನ್ ಗಾರ್ಡನ್ ಸಂಸ್ಕೃತಿ ಅಷ್ಟು ಜೋರಾಗಿಲ್ಲ. ಅಲ್ಲಿ ವಲಸೆ ಹೋಗ್ತಾ ಇದೆ. ಆದರೆ ಇಲ್ಲಿ ಇದನ್ನು ಪ್ರಾರಂಭ ಮಾಡಿದ್ವಿ ನಾವು. ನಮ್ಮ ಹಿತ್ತಲಿನಲ್ಲಿ ಅವರು ತರಕಾರಿ ಇತ್ಯಾದಿಗಳನ್ನು ಬೆಳ್ಕೊಳ್ಳಿಕ್ಕೆ, ಹಣ್ಣು ತರಕಾರಿ ಅದನ್ನು ಚೆನ್ನಾಗಾಯ್ತು ಅದು. ಅದರ ಜೊತೆಗೆ ಮಕ್ಕಳಿಗೆ ಅಪೌಷ್ಟಿಕತೆ ಬಹಳ ಇತ್ತು. ನಾವು ಅಂಗನವಾಡಿಯವರ ಜೊತೆಗೆ ನಮ್ಮ ಸ್ವಸಹಾಯ ಸಂಘದವರ ಕೈಗೂಡಿಸಿ ಅವರು ಆಹಾರ ಧಾನ್ಯಗಳನ್ನೆಲ್ಲ ಮಾಡಿಕೊಟ್ಟು ಮಕ್ಕಳಿಗಾಗಿ ಪೋಷಣೆ ಮಾಡುವುದನ್ನು ಮಾಡಿದ್ವಿ. ಅದರ ಜೊತೆಗೆ ಇನ್ನೊಂದು ನಾನು ಬಹಳ ಪ್ರಯತ್ನ ಮಾಡಲಿಕ್ಕೆ ಆಗದೆ ಹೋಗಿದ್ದು, ಅದು ಆಮೇಲೆ ಆಮೇಲೆ ನನ್ನ ತಲೆಯಲ್ಲಿ ಬಂತು, ಈ ಎಲ್ಲರೂ ಮಾಡಬೇಕಾದದ್ದು. ಹಳ್ಳಿಯಲ್ಲಿ ಅಪೌಷ್ಟಿಕತೆ ಮಕ್ಕಳಲ್ಲಿ ಇರ್ತದೆ, ಕೆಲವು ಮಕ್ಕಳು ಚೆನ್ನಾಗೇ ಇರ್ತಾರೆ. ಈ ಹಳ್ಳಿಯ ಆಹಾರ ಪದ್ಧತಿಯಲ್ಲಿಯೇ ಈ ಚೆನ್ನಾಗಿರುವವರು ಹೇಗೆ ಚೆನ್ನಾಗಿದ್ದಾರೆ, ಅವರು ಮಕ್ಕಳನ್ನು ಹೇಗೆ ಬೆಳೆಸ್ತಾ ಇದ್ದಾರೆ, ಇದನ್ನು ತಿಳ್ಕೊಂಡು ಈ ಆಹಾರ ಪದ್ಧತಿಯನ್ನು ಅಪೌಷ್ಟಿಕ ಮಕ್ಕಳಿಗೆ ಇಲ್ಲಾಂದ್ರೆ ಎಲ್ಲರೂ ಅದೇ ಚಿಪ್ಸ್ ಮಾಡಿಕೊಟ್ಟೆ, ಲಡ್ಡು ಮಾಡಿಕೊಟ್ಟೆ.
ಕೊಡುವ ಹಾಗೆ.
ನಾವು ಕೋಳಿ ಸಾಕ್ಲಿಕ್ಕೂ ಯಾರ್ಯಾರು ಮೊಟ್ಟೆ ತಿಂತಿದ್ರ ಅವರಿಗೆ ಕೋಳಿ ಸಾಕುವಂಗೆ ಮಾಡಿ ಆ ಮೊಟ್ಟೆಯನ್ನು ಮಕ್ಕಳಿಗೆ ಕೊಡಬೇಕು ಅಂತ ಮಾಡ್ತಿದ್ವಿ. ಎಲ್ಲ ಸಲ ಮಕ್ಕಳಿಗೆ ಹೋಗ್ತಿದ್ವು ಅಂತ ಭರವಸೆ ಕೊಡಲಾರೆ. ಮನೆಯಲ್ಲಿ ನೀವು ತಿನ್ಬೇಡ್ರಿ, ಮಕ್ಕಳಿಗಷ್ಟೇ ಕೊಡ್ರಿ ಅಂತ ನಾವು ಹೋಗಿ ಪೊಲೀಸಿಂಗ್ ಮಾಡ್ಲಿಕ್ಕೆ ಹೇಳಕ್ಕೂ ಆಗಲ್ಲ.
ಹೇಳಕ್ಕಾಗಲ್ಲ. ಆಗಲ್ಲ.
ಆದ್ರೆ ಮಾಡಿದ್ವಿ ಅದನ್ನ. ಮಕ್ಕಳಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ ಹಾಂ.